ಲ ಎಂತ ಮಿಂಡ್ರಿಲ್ಲ ನೀನು, ಊರು ಬಂದ ತಕ್ಷಣ ಹೆಲ್ಮೆಟ್ ಹೆಂಗೆ ಹಾಕತ್ತಿದ್ದಿಲ್ಲ. ಹಾಯ್ ಹೋಗೋ ಕಡೆ ಹೋಗ್ ಹೋಗ್. ಗವಿ ಬೆಟ್ಟಕ್ಕೆ ಹೋಗುವ ದಾರಿ ಪಿಕ್ಚರ್ ಬಿಡ್ತಾ ಅಂತ ಒಂದು ಗವಿ ಬೆಟ್ಟ ಅಂತ ಇದೆ, ಬಟ್ ಆ ಥರ ಇಲ್ಲ. ಈ ಗವಿ ಬೆಟ್ಟ ಬಂದ್ಬಿಟ್ಟು ಬೇರೆ ಥರ ಅಷ್ಟೇ.
ಕೈಗೆತ್ಕೋಬೇಕು ಅನ್ಕೊಂಡಾಗ್ಲೇ ಒಬ್ಬೊಬ್ಬನಿಗೆ ಹಳ್ಳ ತೋಡ್ ಗೋರಿ ಕಟ್ಸಿಟ್ಟಿದೀನಿ, ಹೆಸರು ಬರ್ಸಿದೀನಿ, ಡೇಟ್ ಹಾಕ್ಸ್ಬಿಡು ಚಕ್ರ.
ಎಲ್ರಿಗೂ ಹೊಸ ವಿಡಿಯೋಗೆ welcome. ಅಂತೂ ತುಂಬ ದಿನ ಏನಾಗಿಲ್ಲ ವಿಡಿಯೋ ಮಾಡಿ. ಇವಾಗ ಮೊದಲಿನ ಥರ ಜಾಸ್ತಿ ಗ್ಯಾಪ್ ಕೊಡ್ದಂಗೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಹಾಂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ.
ಟೈರ್ ಎಳ್ದಾಡ್ತೈತಲ್ಲ.
ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸಕಲೇಶ್ಪುರದಲ್ಲಿರೋ ಗವಿ ಬೆಟ್ಟ, ಹಾಸನದಿಂದ ಸೆವೆಂಟಿ ಫೋರ್ ಕಿಲೋಮೀಟರ್ಸ್ ಐತೆ. ಗವಿ ಬೆಟ್ಟಕ್ಕೆ ಫ್ರೆಂಡ್ಸ್ ಎಲ್ಲ ಹೋಗೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಹಾಕೊಂಡು ಹೊರಟಿದ್ವಿ. ಅಂದರೆ ಬೆಳಗ್ಗೆ ಏಯ್ಟ್ ತರ್ಟಿಲಿ ಪ್ಲ್ಯಾನ್ ಹಾಕಿ ಟೆನ್ಗೆ ಎಕ್ಸಿಕ್ಯೂಟ್ ಮಾಡ್ತಿದ್ದೀವಿ. ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿದೆ. ನಾವು ಹಾಸನದಿಂದ ಬಂದಿದ್ದೀವಿ, ತುಂಬ ದೂರ. ಹತ್ತತ್ರ ಬಾಳ್ಳುಪೇಟೆ ಬಿಟ್ಟಿದ್ದೀವಿ, ಬಾಳ್ಳುಪೇಟೆ ಬಿಟ್ಟು ಮುಂದೆ ಇದ್ದೀವಿ ಈಗ. ಗವಿ ಬೆಟ್ಟ ಎಲ್ಲಿದೆ ಅಂದರೆ ಶನಿವಾರ ಸಂತೆ ಬಿಟ್ಬಿಟ್ಟು ಸ್ವಲ್ಪ ಮುಂದೆ, ಹಾಸನಿಂದ ಕರೆಕ್ಟಾಗಿ ಸೆವೆಂಟಿ ಫೋರ್ ಕಿಲೋಮೀಟರ್ಸ್ ಇದೆ. ಅರ್ಕಲಗೂಡ್ ರೂಟಲ್ಲೂ ಹೋಗ್ಬೋದು, ಸಕಲೇಶ್ಪುರ ರೂಟ್ ಬಂದರೆ ಈ ಕಡೆ ಬಾಳ್ಳುಪೇಟೆ, ಕೊಡ್ಲಿಪೇಟೆ ಆ ರೂಟಲ್ಲೂ ಹೋಗ್ಬೋದು. ಈಗ ನಾವು ಸಕಲೇಶ್ಪುರ ರೂಟಲ್ಲಿ ತಗೊಂಡು ಹೋಗ್ತಿದ್ವಿ. ಮೂರು ಗಾಡೀಲಿ ಆರು ಜನ ಹೋಗ್ತಿದ್ವಿ. ನನ್ನ ಗಾಡೀಲಿ ಇಬ್ಬರು ಇದ್ದೀವಿ, ಇನ್ನೆರಡು ಗಾಡಿ ಮುಂದೆ ಹೋಗಿದೆ ಎನ್ ಎಸ್ಸು. ಹೆಂಗ ಹೋಯ್ತಿದ್ದೀವಲ್ಲ, ಒಂದು ವೀಡಿಯೋ ಮಾಡೋಣ ಅಂತ. ನನ್ನ ವೀಡಿಯೋ ಏನು ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ ಅಂತ ನನಗೂ ಗೊತ್ತು, ಏಕೆಂದರೆ ಸೌಂಡು ಕರೆಕ್ಟಾಗಿ ಬರ್ತಿಲ್ಲ ಆ್ಯಂಡ್ ಏನು ನೋಡೋ ಥರ ಏನಿಲ್ಲ. ಅಂದರೆ ಸುಮ್ಮನೆ ಹೋಗೋದು ತೋರಿಸೋದು ಹೋಗೋದು ತೋರಿಸೋದು ಆ ಥರ ಐತೆ. ಅಂದರೆ ಇದು ಸ್ಟಾರ್ಟಿಂಗಲ್ಲೂ ಸ್ಟಾರ್ಟಿಂಗ್ ಅಂದರೆ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಅಂದರೂ ಇನ್ನೂ ಏನೋ ಒಂಥರ ಸ್ಟಾರ್ಟಿಂಗೆ. ಅಂದರೆ ಯಾವ ಥರ ಏನು ಹೆಂಗೆ ಅಂತ ಗೊತ್ತಾಗ್ತಿಲ್ಲ. ಒಂಚೂರು ಹೋಗೋವರೆಗೂ ನೋಡೋಣ, ಮುಂದಕ್ಕೆ ಹೆಂಗಾದರೂ ಬೇರೆ ಥರ ಮಾಡೋಕ್ಕೆ ಇದು ಒಂಥರ ಟ್ರೈನಿಂಗ್ ಥರ ಇರಲಿ ಅಂತ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಿಮ್ಮ ಸಪೋರ್ಟು ಸಿಗ್ತಾ ಇದೆ, ಪರವಾಗಿಲ್ಲ, ಹಿಂಗೆ ಮಾಡೋಣ ಮುಂದಕ್ಕೂ. ನೋಡಿ, ಆಲ್ಮೋಸ್ಟು ಚೆನ್ನಾಗೇ ಮಾಡಿರ್ತೀನಿ ವೀಡಿಯೋನ. ಗವಿ ಬೆಟ್ಟ ಯಾರೂ ನೋಡಿಲ್ಲ ಅಂದರೆ ಏನಪ್ಪ ಅಲ್ಲಿ ಸ್ಪೆಷಲ್ ಅಂದರೆ ಬ್ಯಾಲೆನ್ಸಿಂಗ್ ರಾಕ್ ಇದೆ, ವ್ಯೂ ಪಾಯಿಂಟ್ ಇದೆ.
ಇವನು ಎಂಥ ಮಿಂಡ್ರಿ ಅಂದರೆ ಇಷ್ಟವರೆಗೂ ಹೆಲ್ಮೆಟ್ನ ಹಾಕಿರಲಿಲ್ಲ, ಕೈಲಿ ಹಿಡ್ಕೊಂಡಿದ್ದ ಇವನು. ಈಗ ಅವ್ರ ಊರಿಗೆ ಬಂದ್ವಲ್ಲ ಮಗ್ಗೆಗೆ, ನಾವು ಹೋಯ್ತಿರೋದು ಈಗ ಗವಿ ಬೆಟ್ಟಕ್ಕೆ ಮಗ್ಗೆ ರೂಟಲ್ಲಿ ಹೋಯ್ತಿದ್ದೀವಿ. ಅವ್ರ ಊರಿಗೆ ಬಂದ ತಕ್ಷಣ ಯಾರು ನೋಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮುಂದ್ಗಡೆ ಇರೋನ್ ಹಾಕತ್ತಿಲ್ಲ ಹೆಲ್ಮೆಟ್ನ, ಹಿಂದ್ಗಡೆ ಇರೋನ್ ಹಾಕತ್ತವನೆ. ಅಲ್ಲಿಂದ ಕೊಟ್ಕೊಂಡಿದ್ರೆ ಹೆಲ್ಮೆಟ್ನ ಹಾಕ್ದಲ್ಲೇ ಕೈಲಿ ಹಿಡ್ಕೊಂಡಿದ್ದ. ಲ ಎಂಥ ಮಿಂಡ್ರಿಲ್ಲ ನೀನು, ಊರು ಬಂದ ತಕ್ಷಣ ಹೆಲ್ಮೆಟ್ ಹೆಂಗೆ ಹಾಕತ್ತಿದ್ದಿಲ್ಲ? ಹೊಯ್ ಹೋಗೋ ಕಡೆ ಹೋಗ್ ಹೋಗ್. ಇವನು ಪ್ರಾಪರ್ ಬಂದ್ಬಿಟ್ಟು ಮಗ್ಗೆ, ಆದರೆ ಇರೋದು ಹಾಸ್ಟ್ಲಲ್ಲಿ ಅವನೇ. ಅವ್ರ ಊರಿಗೆ ಬಂದ ತಕ್ಷಣ ಕಳ್ಳ. ಲೇ ಆ ಹ್ಞೂ ಮುಂದೆ ಹಾಕ್ಸೋ ನಡಿ, ಮುಂದೆ ಬಂಕೈತಲ್ಲ, ಬಾರ್ಲ ಮುಂದೆ ಇಲ್ಲಿ. ಆ ಎಂಥ ಮಿಂಡ್ರಿಲ್ಲ ನೀನು, ಊರು ಬಂದ ತಕ್ಷಣ ಹೆಂಗೆ ಹೆಲ್ಮೆಟ್ ಹಾಕತ್ತಿದ್ಯಾ? ಆ ಈಗ ಹೇಗೆ ತೆಗ್ದೆ? ಜಾಸ್ತಿ ಹಾಕಿಸ್ಕ, ಮತ್ತೆ ಅಲ್ಲೆಲ್ಲರೂ ಇಲ್ದವ್ರು ಏನು ಮಾಡ್ತೀಯಾ? ಒಂದು ಮುನ್ನೂರು ಮುನ್ನೂರು ಹಾಕ್ಸ್, ತ್ರೀ ಹಂಡ್ರೆಡ್ ಹಾಕಿ. ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ?
ಮೂರು.
ಮೂರು ಐತಾ? ಅಂತ ಗವಿ ಬೆಟ್ಟದ ಹತ್ರ ಹತ್ತತ್ರ ರೀಚ್ ಆಗಿದ್ದೀವಿ. ಇಲ್ಲಿಂದ ಇನ್ನೂ ತ್ರೀ ಕಿಲೋಮೀಟರ್ಸ್ ಇದೆ. ರೋಡು ಪರವಾಗಿಲ್ಲ, ಚೆನ್ನಾಗೈತೆ, ಆದರೆ ತುಂಬ ಕರ್ವು ಕರ್ವ್ ರೋಡ್ ಮಾತ್ರ. ಪಾ ನಮ್ಮದು ಟೈರ್ ಎಲ್ಲ ಫುಲ್ ಫ್ಲ್ಯಾಟ್ ಆಗಿರೋದಕ್ಕೂ ಎಳ್ದಾಡ್ತೈತೆ.
ಇಲ್ಲಿಂದ ಒಂಬೈನೂರು ಮೀಟರ್ ಅಷ್ಟೇ, ಆ ಕಡೆ ಬಳಸ್ಕೊಬೋದಿದ್ರೆ ಮೂರು.
ಏ ಇಲ್ಲ ಮತ್ತೆ ಮೂರು ಕಿಲೋಮೀಟ್ರ್ ಅಂದೆ.
ಅದು ಮ್ಯಾಪ್ ಇನ್ನೂ ಚೇಂಜ್ ಆಗಿರ್ಲಿಲ್ಲ.
ಹಾಂ ಹಾಂ ಅಲ್ಲಿಗೆ ಇನ್ನು ನೈನ್ ಹಂಡ್ರೆಡ್ ಮೀಟರ್ಸ್ ಇದೆ ಇಲ್ಲಿಂದ. ನಾವು ಹೋಗಿರೋದು ಕರೆಕ್ಟಾ ಇಲ್ಲ ತಪ್ಪಾ ಅಂತ ಗೊತ್ತಿಲ್ಲ. ಗೂಗಲ್ ಮ್ಯಾಪ್ ಹೆಂಗೆ ಕರ್ಕೊಯ್ತೈತೆ, ಮ್ಯಾಪ್ ನಂಬ್ಕೊಂಡು ಹೋಯ್ತಾ ಇದ್ದೀವಿ. ಮಾಡಲಿ ಇದು ಹೆಂಗೆ ಸ್ಟ್ರೈಟಾ?
ಹಾ, ಇಲ್ಲ ಇಲ್ಲ, ಇಷ್ಟೇ ಮ್ಯಾಪ್ ಇರೋದು. ಏ ಇಷ್ಟೇ ಮ್ಯಾಪ್.
ಇಲ್ಲ ಅದು ಹೋಮ್ ಸ್ಟೇ, ಹೋಮ್ ಸ್ಟೇ ಅಂತ ಇರೋದು ಕಣೆ. ಮತ್ತು ಹೋಮ್ ಸ್ಟೇ ಅಂತ ಐತೆ ಕೇಳೋರ್ನ. ಹಾಂ ಎಲ್ಲ ಕೊರ್ಲಾ? ಓ ಇಲ್ಲಿ ಗವಿ ಬೆಟ್ಟಕ್ಕೆ ಹೋಗುವ ದಾರಿ.
ಇಲ್ಲ ಬೈಕೆ ಹೋಗುತ್ತ ನಡಿ. Full off road. ನಮ್ಮ ಟೈರ್ ಏನಾದ್ರು ಹೊಗೆ ಹಾಕಿಸ್ಕೊಳೋ ಪರಿಸ್ಥಿತಿ ಬರುತ್ತಾ ಹೆಂಗೆ? ನಾ ಗವಿ ಬೆಟ್ಟ, ಗವಿ ಗವಿ ಬೆಟ್ಟಕ್ಕೆ ಹೆಂಗೆ? ಕನ್ನಡ ಬರಲ್ವಾ? ಗವಿ ಗವಿ ಬೆಟ್ಟ ಮತ್ತೆ ಈ ಕಡೆಗೆ ಬೆಟ್ಟ ಅಂತ ಕರ್ಕೊ ಬಂದ್ರಿ.
ನೀನ್ ಹೋಗಿದ್ದಲ್ಲ ಆ ರೋಡಲ್ಲಿ ಹೋಗ್ಬೇಕಿತ್ತ ಅಂತ.
ಹಾಂ, ಇದು ಮೋಸ್ಟ್ಲಿ ನಡ್ಕೊ ಹೋಗೋರಿಗೆ ಇರ್ಬೇಕು ಮಚ್ಚ, ದೇವಸ್ಥಾನದ ಯಾವುದೋ ಇರಬೇಕು.
ಸನ್ಸೆಟ್ ಪಾಯಿಂಟ್ ಈ ಕಡೆನೇ ಇಲ್ವಾ? ಇದೆ ಇದೆ.
ಕೊಡಿಲ್ ಫೋನ, ಅಣ್ಣಂಗೆ ಫೋನ್ ಮಾಡೋಣ. ಹಲೋ ಅಣ್ಣ, ಇಲ್ಲಿ ಅದೇ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ದೇವಸ್ಥಾನ
ಅನವಿ ಹಲೋ, ಹಾ, ಕೆಂಚಮ್ಮನಸ್ಕೋಟೆ.
ಕೆಂಚಮ್ಮನಸ್ಕೋಟೆನಾ
ಹಾಂ ಅದೇ ಅಲ್ಲ,
ಯಾವ ದೇವಸ್ಥಾನ ಹೇಳು?
ಅಣ್ಣ? ಅದೇ ಹೊನ್ನಮ್ಮ ತಾಯಿ ಅಂತ ಐತೆ.
ಅದೇ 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 ಕೆಂಚಮ್ಮನಸ್ಕೋಟೆ. ಯಾವ್ದು ಲೆಫ್ಟಿಗೆ ಹೋದ್ರೆ ಮಗ್ಗೆ ಹೋಗುತ್ತೆ. ಯಾರು ಒಂದ್ ನಿಮಿಷ ಹಂಗೆ ಇರು. ನಾನು ಅಣ್ಣ ಅದು ಉಚ್ಚಂಗಿನ
ಹಿಡ್ಕೈಲಿ ನಾ ಬನ್ನಿ ಮೇಕ್ ಹೋಗೋಣ ನೋಡೋಣ.
ಉಲ್ಟಾ ತೋರಿಸ್ತೈತೆ ಕಣ್ಲಾ, ಉಲ್ಟಾ.
ಹಾಂ,
ಇದು ಬೆಟ್ಟ ಅಲ್ಲ
ಉಲ್ಟಾ ತೋರಿಸ್ತೈತಾ
ನೋಡಿಲ್ಲಿ.
ಕವಿ ಬೆಟ್ಟ ಅಂತಾನೆ ಮ್ಯಾಪ್ಗೆ ಬರುತ್ತೆ ನೋಡು.
ಅಣ್ಣ? ಅದನ್ನೇ ಹಾಕಿದ್ದೀನಿ,
ಹಾ, ಈಗ ಅಲ್ಲಿ ಆರ್ಚ್ ಜಿಪ್ಸಿ ಎಲ್ಲ ನಿಂತಿದಾವ ಲೆಫ್ಟ್ ಸೈಡು.
ಹಲೋ,
ಏನು ನಿಂತಿಲ್ಲ ಅಣ್ಣ. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಐತೆ,
ಹಾಂ
ಆ ಆ
ಯಾವುದೋ ಒಂದು ದೇವಸ್ಥಾನ.
ಹಲೋ,
ಕೇಳಿಸ್ತಿಲ್ವಾ?
ಅಲ್ಲಿ ಜಿಪ್ಸಿ ಜಿಪ್ಸಿಗಳು ನಿಂತಿರ್ತವೆ ಕೆಳಗಡೆ. ಒಂದ್ ಆರ್ಚ್ ಐತೆ, ಕಬ್ಬಿಣದ ಆರ್ಚು.
ಹಾಂ
ಅಲ್ಲಿ ಜಿಪ್ಸಿಗಳು ನಿಂತಿರ್ತವೆ, ಮೂರ್ನಾಲ್ಕು ಜಿಪ್ಸಿ.
ಅಣ್ಣ, ಲೊಕೇಶನ್ ಶೇರ್ ಮಾಡಂಗೆ ಅದನ್ನು.
ಅಲ್ಲಿಂದ ಚೂರ್ ಮುಂದಕ್ಕೆ ಹೋದ್ರೆ ರೈಟಿಗೆ.
ಅಲ್ಲ ಅಲ್ಲ, ಅದೊಂಚೂರು ಲೊಕೇಶನ್ ಶೇರ್ ಮಾಡು. ಹಾಂ, ಲೊಕೇಶನ್ ಶೇರ್ ಮಾಡು.
ಅದೊಂದು ಅದೇ ಅಣ್ಣ, ಇದು ಸೋಮವಾರಪೇಟೆ ರೋಡ ತಾನೇ?
ಅಲ್ಲ, ಸೋಮವಾರಪೇಟೆ ರೋಡ್ ಅಲ್ಲ ಅದು, ಬಾಟ್ಲ ಬೆಟ್ಟ ಇದ್ರು ರೋಡು.
ಮತ್ತೆ
ಆ ನೀವ್ ಆಗ್ಲೇ ಹೋಗ್ಬೇಕಾರ್ಲೆ ನೀನು ಬಾಳುಪೇಟೆಗೆ ಹೋಗಿ ಹೋಗ್ಬೇಕಿತ್ತು.
ಬಾಳ್ಳುಪೇಟೆನೇ ಬಂದಿದ್ದಣ್ಣ,
ಹಾ, ಬಾಳುಪೇಟೆಯಿಂದ ಲೆಫ್ಟಾ?
ಕೊಡ್ಲಿಪೇಟೆ.
ಕೊಡ್ಲಿಪೇಟೆಗೆ ಹೋಗ್ಬಾರ್ದಿತ್ತು. ಕೊಡ್ಲಿಪೇಟೆಯಿಂದ ಇನ್ನು ಹಿಂದೆ ಆ ಬ್ರಿಡ್ಜ್ ಹತ್ರ ರೈ ಲೆಫ್ಟಿಗೆ ತಾತಿರಲ್ಲ, ಅಲ್ಲಿಂದ ಚೂರ್ ಮುಂದಕ್ಕೆ ಹೋದ್ರೆ ಮತ್ತೆ ರೈಟಿಗೆ ಹೋಗ್ಬೇಕು.
ಹಾಂ
ಅಲ್ಲಿ ಚಂಗಡಿಹಳ್ಳಿ ಗ್ರಾಮ ಪಂಚಾಯತಿ ಸಿಗುತ್ತೆ.
ಹೌದಾ?
ಅಲ್ಲಿಂದ ರೈಟಿಗೆ ಹೋದ್ರೆ ಅಲ್ಲಿಂದ ಒಂದ್ ಮೂರ್ ಕಿಲೋಮೀಟರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನೋಡ್ ಮ್ಯಾಪ್ ಕಳ್ಸಿದೀನಿ ಇದೆ.
ಹಾಂ ಸರಿ ಅಣ್ಣ, ತಡ್ರಿ, ಅಲ್ಲಿ ನೆಟ್ವರ್ಕ್ ಇರೋ ಜಾಗಕ್ಕೆ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ. ಪಿಕ್ಚರ್ ಬಿಡ್ತಾ ಅಂತ.
ಇದೇ ಅನ್ಸಿದಾರೆ ಕಂಡ.
ಅವಣ್ಣ ಯಾವುದು ಗ್ರಾಮ ಪಂಚಾಯತಿ ಹೇಳ್ತಲ್ಲ?
ಹಾ ಹ್ಮ್ ಯಾವ
ಚಂಗ್ ಚಂಗಡಿಹಳ್ಳಿ ಗ್ರಾಮ ಪಂಚಾಯತಿ ಅಲ್ವಾ? ಇದಲ್ಲ ಬಿಡು. ನೆಟ್ವರ್ಕ್ ಸಿಗ್ತೈತ ನೋಡು. ಹಾಂ, ನೆಟ್ವರ್ಕ್ ಸಿಗ್ತೈತ ನೋಡ್ಲಾ?
ನೆಟ್ವರ್ಕ್ ಎರಡು ಪಾಯಿಂಟ್
ಚಂಡಿಹಳ್ಳಿಗೆ ಮೂವತ್ತು ಕಿಲೋಮೀಟ್ರಾ?
ಸಿಗ್ತೈತೆ.
ಹ್ಞೂ ಹೋಗೋಣ, ಇನ್ನೇನು ಮಾಡೋದು, ಅಷ್ಟೇ ಹಂಗೆ ಮಾಡೋಣ.
ಹಾ ಸಿಗ್ತೈತೆ.
ಛೇ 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 ಛೇ, ಏನಿದು ಗೂಗಲ್ ಮ್ಯಾಪ್.
ಕಳ್ಸಿದೆ ನಾನು.
ಹ್ಞೂ ಕಳ್ಸೋರಂದು ನೋಡು. ಆಗ ಈ ಗೂಗಲ್ ಮ್ಯಾಪಲ್ಲಿ ಗವಿ ಬೆಟ್ಟ ಅಂತ ಹೊಡೆದು ಎಲ್ಲಿಗ ಕರ್ಕೊಬಂದ್ಬಿಡ್ತಲ್ಲಪ್ಪ. ಥು ನಿಮ್ಮ.
ಇಲ್ಲ, ಅವನ್ ಕಳ್ಸಿರೋ ಲೊಕೇಶನ್ ಅದೇ ತೋರಿಸ್ತೈತೆ ಕಣ್ಣ.
ಹಾಂ,
ಅವನ್ ಕಳ್ಸಿರೋ ಲೊಕೇಶನ್ ಅದೇ ತೋರಿಸ್ತೈತೆ.
ಅವ್ನು ಕಳ್ಸಿರೋದು ಅದೇ ತೋರಿಸ್ತೈತಾ?
ಹ್ಮ್
ಗೂಗಲ್ ಮ್ಯಾಪ್ನ ಫುಲ್ ನಂಬಾರ್ದು ಅನ್ನೋದು ಇದಕ್ಕೋಸ್ಕರನೇ. ಯಾಕಪ್ಪ ಅಂದರೆ ಗವಿ ಬೆಟ್ಟ ಅಂದರೆ ಎಷ್ಟು ಗವಿ ಬೆಟ್ಟ ಇದೆಯೋ ಗೊತ್ತಿಲ್ಲ. ಈಗ ನಮ್ಮನ್ನು ಕರ್ಕೊಬಂದಿರೋ ಗವಿ ಬೆಟ್ಟ ಬೇರೆದು. ಇಲ್ಲಿಂದ ಹದಿನಾರು ಕಿಲೋಮೀಟ್ರ್ ನಾವು ಮತ್ತೆ ಈಗ ವಾಪಸ್ ಹೋಗಬೇಕು, ಆ ಥರ ಆಗಿದೆ. ಯಾರು ಬರೋರು ನಾವು ಮಾಡಿರೋ ತಪ್ಪು ಮಾಡೋಕೆ ಹೋಗ್ಬೇಡಿ. ನಾವು ಬಂದಿರೋದು ಇಲ್ಲಿ ದೊಡ್ಡಮಾಲ್ತೆ ಗ್ರಾಮ ಅಂತ, ಆದರೆ ಬಟ್ ಅದು ಇಲ್ಲಿಲ್ಲ. ಇಲ್ಲೂ ಒಂದು ಗವಿ ಬೆಟ್ಟ ಅಂತ ಇದೆ, ಬಟ್ ಆ ಥರ ಇಲ್ಲ. ಈ ಗವಿ ಬೆಟ್ಟ ಬಂದ್ಬಿಟ್ಟು ಬೇರೆ ಥರ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಹತ್ಬಿಟ್ಟು ನೋಡೋದು. ನಾವು ಹೋಗ್ಬೇಕು ಅಂತ ಇರೋ ಗವಿ ಬೆಟ್ಟನೇ ಬೇರೆ. ಈಗ ನಾವು ಇಲ್ಲಿಂದ ವಾಪಸ್ ಹದಿನಾರು ಕಿಲೋಮೀಟ್ರು ಹೋಗ್ಬೇಕು. ಹೋಗಿ ಅಲ್ಲಿ ಚಂಗಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಂತ ಇದೆಯಂತೆ, ಅಲ್ಲೋಗಿ ನೋಡಬೇಕು. ನೋಡೋಣ, ಇಲ್ಲಿಂದ ಹದಿನಾರು ಕಿಲೋಮೀಟ್ರ್ ವಾಪಸ್ ಹೋಗ್ಬಿಟ್ಟು ನೆಕ್ಸ್ಟು ಎಲ್ಲಿ ಏನು ಅಂತ ಕಂಟಿನ್ಯೂ ಮಾಡ್ತೀನಿ. ನಮಗೂ ಇನ್ನೂ ಗೊತ್ತಿಲ್ಲ. ಮೊನ್ನೆ ನಮ್ಮ ಬ್ರದರ್ ಒಬ್ಬರು ಬಂದಿದ್ದರು, ಅವ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಹೋಯ್ತೀವಿ.